Kodagu Dhwani digital media, ಇದು ಕೊಡಗಿನ ನಂಬರ್ 1 YouTube channel.
ಫ್ರೀಡಂ ಪಾರ್ಕ್ ಪ್ರತಿಭಟನೆಯ ಸ್ಥಳಕ್ಕೆ ಆಗಮಿಸಿದ ಶಾಸಕ ಎ.ಎಸ್.ಪೊನ್ನಣ್ಣ, ಹೋರಾಟಗಾರರಿಂದ ಮನವಿ ಸ್ವೀಕರಿಸಿದ ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರರು. ಬೆಂಗಳೂರಿನಲ್ಲಿ ರಾಜ್ಯ ದಿನಗೂಲಿ ನೌಕರರ ಸಂಘದ ವತಿಯಿಂದ ನಡೆದ ಪ್ರತಿಭಟನೆ. ಸಂಕೇತ್ ಪೂವಯ್ಯನವರ ಸಮ್ಮುಖದಲ್ಲಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರನ್ನು ಭೇಟಿ ಮಾಡಿಸಿದ ಶಾಸಕ ಪೊನ್ನಣ್ಣ. ಮುಖ್ಯಮಂತ್ರಿಗಳ ಗೃಹ ಕಚೇರಿ ಕೃಷ್ಣದಲ್ಲಿ ದಿನಗೂಲಿ ನೌಕರರ ಸಮಸ್ಯೆ ಆಲಿಸಿದ ಮುಖ್ಯಮಂತ್ರಿಗಳು. ರಾಜ್ಯಾಧ್ಯಕ್ಷರಾದ ಎಂಎಂ ನಾಗರಾಜ್ ಹಾಗೂ ಗೌರವ ಅಧ್ಯಕ್ಷ ಸಂಕೇತ್ ರವರಿಂದ ಮನವಿ ಸಲ್ಲಿಕೆ. ಸಮಸ್ಯೆ ಬಗ್ಗೆ ಗಮನ ಹರಿಸುವ ಭರವಸೆ ನೀಡಿದ ಮುಖ್ಯಮಂತ್ರಿ ಸಿದ್ದರಾಮಯ್ಯ.
ಪೊನ್ನಣ್ಣನವರು ಅಂತಕ್ಕಂಥ
ಹಲೋ,
ವಿರಾನೆ ಶ್ರೀ ಎ.
ಅಲ್ಲೇ ನಿಂತ್ಕೊಂಡು ಎಲ್ಲರೂ ದಯಮಾಡಿ ಅಧ್ಯಕ್ಷರು ಹರೀಶ್ ಅವರು ಪೊನ್ನಣ್ಣ ಸರ್ಗೆ ಮನವಿ ಕೊಡ್ತಾ ಇದ್ದಾರೆ. ವನ್ಯಜೀವಿ ವಿಭಾಗದ ನೌಕರರ ಬೇಡಿಕೆಗಳ ಮನವಿ, ಹಾಗೆ ಈಗಾಗಲೇ ಕ್ಷೇಮಾಭಿವೃದ್ಧಿ ನೌಕರರ ಬಿಟ್ಟು ಹೋದಂತಹ ನೌಕರರ ವಿಚಾರವನ್ನು ಕೂಡ.
ಜಯವಾಗಲಿ, ಜಯವಾಗಲಿ, ಜಯವಾಗಲಿ. ಪೊನ್ನಣ್ಣ ಸರ್ ಅವರಿಗೆ, ಪೊನ್ನಣ್ಣ ಸರ್ ಅವರಿಗೆ ಕ್ಷೇಮಾಭಿವೃದ್ಧಿ.
ಪಿಂಚಣಿ ಸೌಲಭ್ಯ, ಪಿಂಚಣಿ ಸೌಲಭ್ಯ.
ಅಭಿವೃದ್ಧಿ ನೌಕರರ ಸಂಘ ರಾಜ್ಯಾಧ್ಯಕ್ಷರಾದಂಥ ನಾಗರಾಜ್ ಅವರೇ, ಮತ್ತೆ ಇಲ್ಲಿ ಸೇರಿರುವಂತ ಸಂಘದ ಎಲ್ಲ ಗೌರವಾನ್ವಿತ ಸದಸ್ಯರೇ, ಬಂಧುಗಳೇ, ನನಗೆ ದಯವಿಟ್ಟು ರಾಜ್ಯದ ಎಲ್ಲ ಭಾಗದಿಂದ ಬಂದಿದ್ದೀರಾ, ತಮಗೆ ಬೆಂಗಳೂರು ನಗರಕ್ಕೆ ಸ್ವಾಗತ. ಅದರಿಂದ ಈಗ ಈ ಪ್ರತಿಭಟನೆಯನ್ನ ದಯವಿಟ್ಟು ಕೈಬಿಟ್ಟು ಇಲ್ಲಿಯ ಉದ್ಯಾನವನ, ವಿಧಾನಸಭೆ ಇದೆಲ್ಲ ನೋಡಿಕೊಂಡು ನಿಮ್ಮ ನಿಮ್ಮ ಜಿಲ್ಲೆಗೆ ವಾಪಸ್ ಬರಲಿ ಅಂತ ನನ್ನ ಮನವಿ. ಕೊನೆಗೆ ತೀರ್ಮಾನ ತಮ್ಮದು. ತಮಗೆಲ್ಲ ಒಳ್ಳೇದಾಗ್ಲಿ. ನಮಸ್ಕಾರ. ಹೊಸದಲ್ಲ, ಸಂಕೇತ್ ಪೂವಯ್ಯನವರು ಹೊಸಬ್ರಲ್ಲ, ನಿಮ್ಮ ಸಮಸ್ಯೆಗಳು ಕೂಡ ಹೊಸದಲ್ಲ. ಅನೇಕ ಬಾರಿ ನಮ್ಮ ಸರ್ಕಾರ ರಚನೆಯಾಗೋಕ್ಕಿಂತ ಮೊದಲಿನ ದಿನಗಳಲ್ಲಿ ನಿಮ್ಮ ಅನೇಕ ಸದಸ್ಯರ ಪರವಾಗಿ ನಾನೇ ವಕಾಲತ್ತನ್ನ ವಹಿಸಿ ನ್ಯಾಯವನ್ನ ಕೊಡಿಸುವಂತ ಕೆಲಸವನ್ನು ಮಾಡಿದ್ದೀನಿ, ಅನೇಕ ಪ್ರಯತ್ನವನ್ನ ಕೂಡ ಮಾಡಿದ್ದೇನೆ. ಅದರಿಂದ ನಾಗರಾಜ್ ಅವರು ಮತ್ತು ಸಂಕೇತ್ ಅವರು ನನ್ನ ಇಲ್ಲಿಗೆ ಬರಬೇಕಾದಾಗ ನಾನು ಒಂದು ಜವಾಬ್ದಾರಿ ನೆರವೇರಿಸ್ತಾ ಇದ್ದೀನಿ. ಶಾಸಕನಾಗಿದ್ದೇನೆ ಮತ್ತು ಮುಖ್ಯಮಂತ್ರಿಗಳ ಸಲಹೆಗಾರನಾಗಿ, ಕಾನೂನು ಸಲಹೆಗಾರನಾಗಿ ಕೂಡ ಕರ್ತವ್ಯ ನೆರವೇರಿಸ್ತಾ ಇರೋದ್ರಿಂದ ನಾನು ಮುಖ್ಯಮಂತ್ರಿಗಳನ್ನ ದೂರವಾಣಿ ಮೂಲಕ ಇಂಥ ಒಂದು ಪ್ರತಿಭಟನೆ ನಡೀತಾ ಇದೆ, ಇಂಥ ಒಂದು ಬೇಡಿಕೆ ಇದೆ, ಅಲ್ಲಿಗೆ ಹೋಗಿ ಅವರ ಮನವಿಯನ್ನ ತಂದು ತಮ್ಮ ಗಮನಕ್ಕೆ ತರುವಂತ ಕೆಲಸವನ್ನ ನಾನು ಮಾಡಬೇಕು, ಅಲ್ಲೂ ಕೂಡ ಅವರ ಅದೇ ರೀತಿಯಾದಂತಹ ಕೋರಿಕೆ ಇದೆ ಅಂತ ಹೇಳಿ ಅವರ ಗಮನಕ್ಕೆ ತಂದು ಅವರ ಅನುಮತಿ ಪಡೆದೇ ಇಲ್ಲಿ ಬಂದಿದ್ದೇನೆ. ಅವರು ಇಲ್ಲಿ ಹೋಗಿ ಅಂತ ಹೇಳಿ ಅನುಮತಿಯನ್ನ ಕೊಟ್ಟಿದ್ದಾರೆ. ಆದ್ರಿಂದ ತಮ್ಮ ಎಲ್ಲ ಬೇಡಿಕೆಗಳೇನಿದೆ ಅದನ್ನ ಮುಖ್ಯಮಂತ್ರಿಗಳಿಗೆ ಗಮನಕ್ಕೆ ತರುವಂತ ಕೆಲಸವನ್ನ ಇವತ್ತೇ ಮಾಡ್ತೀನಿ ಅಂತ ಹೇಳುವಂತ ಮಾತನ್ನ ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ನಮ್ಮ ರಾಜ್ಯದ ಬಡವರ ಪರ ಇರುವಂತ ಮುಖ್ಯಮಂತ್ರಿ, ಬಡವರ, ಶೋಷಿತರ, ದಲಿತರ, ಹಿಂದುಳಿದ ವರ್ಗದ, ಅಲ್ಪಸಂಖ್ಯಾತರ, ಯಾರಿಗೆ ಇವತ್ತು ಮುಖ್ಯ ವಾಹಿನಿಯಲ್ಲಿ ಧ್ವನಿ ಇಲ್ವೋ ಅವರ ಧ್ವನಿ ಇವತ್ತು ಸಿದ್ದರಾಮಯ್ಯ. ಆದ್ರಿಂದ ಖಂಡಿತವಾಗಿ ತಮ್ಮ ಸಮಸ್ಯೆಗಳನ್ನು ಅವರು ಕುಲಂಕುಷವಾಗಿ ಆಲೈಸಿ ಅದಕ್ಕೆ ಸೂಕ್ತವಾದಂತ ನಿರ್ಧಾರಗಳನ್ನು ತಗೊಳ್ತಾರೆ ಅಂತ ಹೇಳೋ ನಂಬಿಕೆ ನನಗಿದೆ. ಆ ಭರವಸೆ ತಮಗೂ ಕೂಡ ಇರ್ಲಿ ಅಂತ ಹೇಳಿ ನಾನು ಮನವಿಯನ್ನ ಮಾಡ್ಕೊಳ್ತೀನಿ. 1:45ಗೆ ವಿಧಾನಸಭೆಗೆ ಬರ್ತಾ ಇದ್ದಾರೆ ಅವರು. ಅಲ್ಲೇ ಈ ಮನವಿಯನ್ನ ಕೊಟ್ಟು ಅವರ ಗಮನಕ್ಕೆ ತರುವಂತ ಕೆಲಸವನ್ನು ಮಾಡ್ತೇನೆ. ಅದರಿಂದ ಅವರು ಮುಂದಿನ ದಿನಗಳಲ್ಲಿ ಏನ್ ಕ್ರಮ ಜರುಗಿಸ್ತಾರೆ ಅಂತ ಹೇಳುವಂತದನ್ನ ಕೂಡ ನಾನು ಮಾನ್ಯ ನಾಗರಾಜ್ ಅವ್ರಿಗೂ ಮತ್ತು ಸಂಕೇತ್ ಪೂವಯ್ಯನವರ ಗಮನಕ್ಕೆ ತರುವಂತ ಕೆಲಸವನ್ನು ಮಾಡ್ತೀನಿ. ಇದು ಒಂದು ಒಳ್ಳೆಯ ಕೆಲಸಕ್ಕೆ ನಾವೆಲ್ಲರೂ ಕೂಡ ಇವತ್ತು ಕೈ ಜೋಡಿಸಿ, ನಾನು ನಿಮ್ಮವನು, ನಿಮ್ಮ ಜೊತೆ ಇರೋರು, ನಾನೇನು ಬೇರೆ ಅಂತಲ್ಲ. ಅದರಿಂದ ನಿಮ್ಮ ಸಮಸ್ಯೆ ಅಂದ್ರೆ ನಮ್ಮ ಸಮಸ್ಯೆ, ಜೊತೆನಲ್ಲೇ ನಾವು ಹೋಗಿ ಇದಕ್ಕೆ ಪರಿಹಾರ ತರುವಂತ ಪ್ರಾಮಾಣಿಕ ಪ್ರಯತ್ನವನ್ನು ಮಾಡೋಣ ಅಂತ ತಮ್ಮಲ್ಲಿ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸಾಧ್ಯವಾದ ಅಂದ್ರೆ ನಿಮ್ಮ ಪದಾಧಿಕಾರಿಗಳಿಗೆ ಒಂದು 4 ಜನಕ್ಕೆ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡಿಸುವಂತ ಪ್ರಯತ್ನ ಕೂಡ ಮಾಡ್ತೀನಿ. ಯಾಕಂದ್ರೆ ವಿಧಾನಸಭೆ ಇರೋದ್ರಿಂದ, ಅಧಿವೇಶನ ಇರೋದ್ರಿಂದ ಎಷ್ಟೊತ್ತಿಗೆ ಅಂತ ಹೇಳಕ್ಕಾಗೋದಿಲ್ಲ. ಆದ್ರೂ ತಾವು ವಿಧಾನಸಭೆಗೆ ಬಂದ್ರೆ ನಾವು ಹೋಗಿ ಅವ್ರನ್ನ ಭೇಟಿ ಮಾಡುವಂತ ಕೆಲಸವನ್ನು ಮಾಡಿ ತಮ್ಮ ಕೈಯಿಂದನೇ ಅವ್ರಿಗೆ ಈ ಮನವಿಯನ್ನು ಕೊಡುವಂತ ಕೆಲಸವನ್ನು ಕೂಡ ಮಾಡೋಣ. ತಮಗೆಲ್ಲರಿಗೂ ಧನ್ಯವಾದಗಳು.
ಶೋಷಿತರು ಯಾರು ಇವತ್ತು ಧ್ವನಿ ಇಲ್ಲದವರು ಇದ್ದಾರೆ, ಅವರ ಬಗ್ಗೆ ಹೆಚ್ಚು ಕಾಳಜಿ ಇದೆ. ಖಂಡಿತವಾಗಿ ಇವರ ಒಂದು ಬೇಡಿಕೆಗಳೇನಿದೆ ಅದನ್ನು ಪರಿಣಾಮಕಾರಿಯಾಗಿ ಪರಿಗಣಿಸ್ತಾರೆ ಅಂತೇಳಿ ವಿಶ್ವಾಸ ಇದೆ.
ಸ್ವಾಮಿ, ಕಾಲ್ಗಳು ಎರಡು ಕಾಲಿಲ್ಲ ಸ್ವಾಮಿ.
ಅದು ನಾವು ಪ್ರತಿಭಟನೆಯನ್ನು ಕೈ ಬಿಡಿ ಅಂತೇಳಿ ಅವ್ರಿಗೆ ಮನವಿಯನ್ನು ಮಾಡಿದ್ದೀನಿ. ಮತ್ತು ಕೆಲವು ಅವರ ಮುಖ್ಯ ಅಧ್ಯಕ್ಷರು ಮತ್ತು ಗೌರವ ಅಧ್ಯಕ್ಷರು, ಇನ್ನು ಇಬ್ಬರು ಪದಾಧಿಕಾರಿಗಳು ಬಂದರೆ ಮುಖ್ಯಮಂತ್ರಿಗಳನ್ನ ಅವರನ್ನೇ ಭೇಟಿ ಮಾಡಿಸುವಂಥ ಪ್ರಯತ್ನವನ್ನು ಮಾಡ್ತೀನಿ ಅಂತ ಹೇಳಿದ್ದೀನಿ. ಅವ್ರ ಕಡೆಯಿಂದನೇ ಮನವಿ ಕೊಡಿಸ್ತೀವಿ. ಆಮೇಲೆ ಬೇಕಾದ್ರೆ ಅವರು ಪ್ರತಿಭಟನೆಯಿಂದ ಹಿಂಜರಿಕೆ ಅಥವಾ ಅವರ ತೀರ್ಮಾನ. ಆದರೂ ಅವರ ಪ್ರತಿಭಟನೆಗೆ ಪೂರಕವಾದಂಥ ಸ್ಪಂದನೆ ಸರ್ಕಾರದಿಂದ ಸಿಕ್ಕಿದೆ.
ಮೂರು ದಫ ಸರ್ಕಾರಕ್ಕೆ ಹೋಗಿ.
ಕರ್ನಾಟಕ ದಿನಗೂಲಿ ಕ್ಷೇಮಾಭಿವೃದ್ಧಿ ನೌಕರರ ಸಂಘ ದಿನಗೂಲಿ ನೌಕರರ ಹಲವಾರು ಬೇಡಿಕೆಗಳನ್ನು ವಿವಿಧ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರೋದು, ಹಲವಾರು ವರ್ಷಗಳ ಅವರ ಬೇಡಿಕೆ ಈಡೇರಿಲ್ಲ ಅಂತ ಇವತ್ತು ಇಲ್ಲಿ ಒಂದು ಪ್ರತಿಭಟನೆಗೆ ಬಂದಿದ್ದಾರೆ. ಸಂಘದವರು, ಪದಾಧಿಕಾರಿಗಳು ಎಲ್ಲ ಕೂಡ ನನಗೆ ಬರಬೇಕು ಒತ್ತಾಯ ಮಾಡಿದರು, ನಾನು ಮುಖ್ಯಮಂತ್ರಿಗಳ ಗಮನಕ್ಕೆ ತರಬೇಕು ಅಂತ ಹೇಳುವಂಥದ್ದನ್ನ. ಇಲ್ಲಿ ಬರೋಕ್ಕಿಂತ ಮೊದಲು ಮಾನ್ಯ ಮುಖ್ಯಮಂತ್ರಿಗಳಿಗೆ ದೂರವಾಣಿ ಮೂಲಕ ಮಾತನಾಡಿ ಅವರ ಅನುಮತಿಯನ್ನು ಪಡೆದು ಇಲ್ಲಿ ಬಂದಿದ್ದೇನೆ. ಅವರು ಕೂಡ ಹೋಗಿ ಮೆಮೊರಂಡಮನ್ನು ತಗೊಳ್ಳಿ, ಅದನ್ನು ತಂದು ನನಗೆ ಕೊಡಿ ಅಂತ ಹೇಳುವಂಥ ಸೂಚನೆಯನ್ನು ನನಗೆ ಕೊಟ್ಟಿದ್ದಾರೆ. ಅದಕ್ಕೆ ಬಂದಿದ್ದೇನೆ. ದಿನಗೂಲಿ ನೌಕರರ ಸಮಸ್ಯೆಗಳನ್ನು ಬಗೆಹರಿಸಲಿಕ್ಕೆ ರಾಜ್ಯ ಸರ್ಕಾರ ಬದ್ಧವಾಗಿದೆ. ಅವರ ಬೇಡಿಕೆಗಳೇ ಏನು ಅಂತ ಹೇಳುವಂಥದ್ದನ್ನು ಆಲೈಸಿ ಸರ್ಕಾರ ಮತ್ತು ಮುಖ್ಯಮಂತ್ರಿಗಳು ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡ್ತಾರೆ.
ಸರ್, ತಮ್ಮ ಮೇಲೆ ಬಹಳಷ್ಟು ಭರವಸೆ ಇಟ್ಟಿದ್ದಾರೆ, ಬಹಳ ಆಸೆ ಆಕಾಂಕ್ಷೆಗಳು ಇಟ್ಟಿದ್ದಾರೆ. ತಾವು ಬಂದಿದ್ದಕ್ಕೆ ಬಹಳ ಸಂತೋಷ ಪಟ್ಟಿದ್ದಾರೆ ಸರ್.
ಅದೇ ನಾನು ಭಾಳ ವರ್ಷಗಳಿಂದ ಅವರ ಹಲವಾರು ಒತ್ತಾಯಗಳನ್ನು, ಕಾನೂನಾತ್ಮಕವಾದಂಥ ಹೋರಾಟವನ್ನು ನ್ಯಾಯಾಲಯದ ಮೂಲಕ ಕೂಡ ಮಾಡಿದ್ದೀನಿ. ಕೆಲವರಿಗೆ ಪರಿಹಾರ ಸಿಕ್ಕಿದೆ, ಕೆಲವರಿಗೆ ನ್ಯಾಯಾಲಯದಲ್ಲಿ ಪರಿಹಾರ ಸಿಕ್ಕಲಿಲ್ಲ. ಆದರೆ ನಾನು ವಕೀಲನಾಗಿ ಕೂಡ ಅವ್ರ ಜೊತೆ ಇದ್ದೆ. ಇವತ್ತು ಶಾಸಕನಾಗಿ, ಮುಖ್ಯಮಂತ್ರಿಗಳ ಕಾನೂನು ಸಲಹೆಗಾರನಾಗಿ ಕೂಡ ಅವ್ರ ಜೊತೆ ಇರ್ತೀನಿ ಅಂತ ಹೇಳುವಂಥ ನಂಬಿಕೆ ಅವ್ರಿಗಿದೆ. ಅದರಿಂದ ಕಾನೂನಾತ್ಮಕ ಬೇಡಿಕೆಗಳನ್ನು ಈಡೇರಿಸಲಿಕ್ಕಿರುವಂಥ ಪ್ರಕ್ರಿಯೆಗೆ ಚಾಲನೆಯನ್ನು ಕೊಟ್ಟು ಮುಖ್ಯಮಂತ್ರಿಗಳ ಗಮನ ತರುವಂಥ ಕೆಲಸ ಮಾಡ್ತೀನಿ. ಈಗಾಗಲೇ ಅವ್ರಿಗೂ ಕೂಡ ಗಮನಕ್ಕೆ ತಂದಿದ್ದೀನಿ. ಬಹುಶಃ ನಮ್ಮ ನಾಡಿನಲ್ಲಿ ಯಾರೇ ಬಡವರ ಪರ ಇರುವಂಥ ಮುಖ್ಯಮಂತ್ರಿಗಳಿದ್ದರೆ ಅದು ಮೊನ್ನೆ ಸಿದ್ದರಾಮಯ್ಯನವರು.
ನಾನು ನಿಮ್ಮ ಜಗದೀಶ್, KODAGU DWANI DIGITAL MEDIAದಿಂದ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ.
KODAGU DWANI digital media, ಇದು ಕೊಡಗಿನ ನಂಬರ್ 1 ಯೂಟ್ಯೂಬ್ ಚಾನಲ್.